ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧ, ಧಮ್ಮ, ಸಂಘ ತ್ರಿರತ್ನಗಳಿಗೆ ನಮಿಸುತ್ತಾ, ಪರಮ ಪೂಜ್ಯ ಬಾಬಾ ಸಾಹೇಬರ ಪಾದಗಳಿಗೆ ನಮಿಸುತ್ತಾ, ಪೂಜ್ಯ ಮನೋರಕ್ಷಿತ ಬಂತೇಜಿಯವರ ಪಾದಗಳಿಗೆ ನಮಿಸುತ್ತಾ, ಇವತ್ತಿನ ಈ ಧಮ್ಮ ಕಾರ್ಯಕ್ರಮಕ್ಕೆ ಎಲ್ಲ ಧಮ್ಮ ಬಂಧುಗಳಿಗೆ best ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಕೋರ್ತಾ ಇವತ್ತಿನ ಒಂದು ಧಮ್ಮ ಚರ್ಚೆಯನ್ನು ಶುರು ಮಾಡ್ತಾ ಇದ್ದೇನೆ. ಭಗವಾನ್ ಬುದ್ಧರು ಏನೆಲ್ಲ ಹೇಳಿದಾರಲ್ಲ ಎಲ್ಲವನ್ನು ಕೂಡ ಎಲ್ಲ ಜನಗಳಿಗೆ ಎಲ್ಲ ಕಾಲಘಟ್ಟದಲ್ಲೂ ಕೂಡ ಪ್ರಸ್ತುತವಾಗಿರ್ತಕ್ಕಂಥದ್ದು ಮತ್ತು ಉಪಯೋಗ ಆಗ್ತಿರ್ತಕ್ಕಂಥದ್ದನ್ನೇ ಹೇಳಿರ್ತಕ್ಕಂಥದ್ದು. ಅದರಲ್ಲಿ ಯಾವುದೇ ಒಂದು ವರ್ಡನ್ನು ನಾವು ತೆಗಿಬೇಕು ಅಂತಕ್ಕಂಥದ್ದನ್ನು ನಾವು ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ರಿಪೀಟ್ ಆಗಿರೋದು ನೀವು ಓದಿ ನಿಮಗೆ ಗೊತ್ತಾಗುತ್ತೆ, ಇಂಥ ವರ್ಡ್ ಸರಿ ಇಲ್ಲ ಭಗವಾನ್ ಬುದ್ಧ ಹೇಳಿರ್ತಕ್ಕಂಥದ್ದು, ಇದನ್ನು ತೆಗೆದು ನಾನು ಬೇರೆ ಏನಾದ್ರು ಸೇರಿಸ್ತೀನಿ ಅಂತ ಅಂದ್ಬಿಟ್ಟು ಸೇರಿಸಲಿಕ್ಕೆ ಇರ್ತಕ್ಕಂಥದ್ದು ಯಾವುದನ್ನು ಕೂಡ ಸಿಗೋದಿಲ್ಲ ನಮಗೆ. ಓಕೆ, ಭಗವಾನ್ ಬುದ್ಧರು ಅವ್ರ ಹತ್ರ ಯಾರ್ಯಾರು ಬಂದರು, ಬಡವರು ಬಂದರು, ಶ್ರೀಮಂತರು ಬಂದರು, ಕೆಳಸ್ತರ ತುಂಬ ಕೀಳು ಜಾತಿಯ ಜನಗಳು, ಮೇಲ್ಜಾತಿಯ ಜನಗಳು, ಎಲ್ಲರಿಗೂ ಕೂಡ ಯಾವ್ಯಾವ ರೀತಿಯಲ್ಲಿ ಧಮ್ಮವನ್ನು ಹೇಳಿದ್ರೆ ಅವ್ರಿಗೆ ಯಾವ ರೀತಿ ಅರ್ಥ ಆಗುತ್ತೆ, ಅವ್ರನ್ನ ಯಾವ ರೀತಿ ನಾವು ದುಃಖದಿಂದ ಮುಕ್ತರನ್ನಾಗಿ ಮಾಡ್ಬೋದು ಅನ್ನೋದನ್ನು ಅವರು ಚೆನ್ನಾಗಿ ಅರ್ತಿದ್ರು. ಅದೇ ರೀತಿ ಧಮ್ಮವನ್ನು ಹೇಳ್ತಾ ಇದ್ರು ಅವರು, ಅಲ್ವಾ? ಹಾಗೇನೆ ಅವರು ಭಗವಾನ್ ಬುದ್ಧರು ರಾಹುಲ ಅಂತಂದ್ರೆ ಸಿದ್ಧಾರ್ಥ ಗೌತಮರ ಮಗ, ಬೋಧಿಸತ್ವ ಸಿದ್ಧಾರ್ಥ ಗೌತಮರ ಮಗ. ಅವ್ರಿಗೂ ಕೂಡ ಬುದ್ಧರು ಧಮ್ಮವನ್ನ ಹೇಳಿದ್ರು ಅಲ್ವಾ? ಗೊತ್ತಲ್ವಾ ನಮ್ಮ ರಾಹುಲ ಅವರ ಹಿಸ್ಟ್ರಿ ಗೊತ್ತಾ? ರಾಹುಲ ಅವರು ಕಲ್ಪಕಲ್ಪಗಳ ಹಿಂದೆ ಪದುಮುತ್ತರ ಬುದ್ಧರ ಸಮಯದಲ್ಲಿ ಅವರು ಒಬ್ಬರು ಸಾಮಾನ್ಯರಾಗಿರ್ತಾರೆ. ಸಾಮಾನ್ಯರಂದ್ರೆ ಒಬ್ಬರು ಒಂದು ಪದುಮುತ್ತರ ಬುದ್ಧ ಅವರ ಧಮ್ಮವನ್ನು ಕೇಳ್ತಾ ಇರ್ತಾರೆ. ಆ ಕಾಲದಲ್ಲಿ ಒಬ್ಬ ರಾಜ ಇರ್ತಾನೆ, ಅವನ ಹೆಸರು ತುಂಬ ಚೆನ್ನಾಗಿದೆ. ಆ ರಾಜನ ಪದುಮುತ್ತರ ಬುದ್ಧರನ್ನ ಕರೆದು ಧಮ್ಮ ಚರ್ಚೆಯನ್ನು ಏರ್ಪಡಿಸಿರ್ತಾರೆ. ಅವರು ಧಮ್ಮ ದೇಶನ ಮಾಡಬೇಕಾದ್ರೆ 7 ವರ್ಷದ ಒಬ್ಬ ಬಾಲಕ ಆ ಧಮ್ಮವನ್ನು ಕೇಳಿ ತುಂಬ ಅವನಿಗೆ ಶ್ರದ್ಧೆ ಬರುತ್ತೆ. ಶ್ರದ್ಧೆ ಬಂದು ಪದುಮುತ್ತರ ಬುದ್ಧರ ಮುಂದೆ ಹೋಗಿ ಸಂಕಲ್ಪ ಮಾಡ್ತಾರೆ, ನಾನು ಮುಂದೆ ಒಂದು ದಿನ ಬುದ್ಧರ ಮಗನಾಗಿ ಹುಟ್ಟಬೇಕು, ನನಗೆ ಆಶೀರ್ವಾದ ಮಾಡಿ ಅಂತ ಅಂದ್ಬಿಟ್ಟು ಸಂಕಲ್ಪ ಮಾಡಿರ್ತಾರೆ. ಸೊ ಆಗ ಅವರ ಒಂದು ಇದನ್ನು ನೋಡಿ ಅವರಿಗೆ ಆಶೀರ್ವಾದ ಮಾಡಿರ್ತಾರೆ. ಯಾರು? ಪದುಮುತ್ತರ ಭಗವಾನ್ ಬುದ್ಧರು. ಓಕೆ, ಒಂದೇ ಅಲ್ಲ, ಕೇವಲ ಅದಷ್ಟೇ ಅಲ್ಲ, ಈ ಧಮ್ಮದ ಒಂದು ಶ್ರದ್ಧೆಯಲ್ಲಿ ನಾನು ಎಲ್ಲರಿಗಿಂತ ಅಗ್ರಗಣ್ಯನಾಗಿರಬೇಕು, ಆ ಶ್ರದ್ಧೆಯನ್ನು ನಾನು ಬಿಡಬಾರ್ದು ಅಂತಕ್ಕಂತಹದ್ದು ಇನ್ನೊಂದು ಸಂಕಲ್ಪನ ಕೂಡ ಮಾಡಿರ್ತಾರೆ. ಅದಕ್ಕೂ ಕೂಡ ಪದುಮುತ್ತರ ಬುದ್ಧರು ಅವ್ರಿಗೆ ಆಶೀರ್ವಾದ ಮಾಡಿರ್ತಾರೆ, ನೀನು ಆಗ್ತೀಯ ಅಂತ ಅಂದ್ಬಿಟ್ಟು. ಮುಂದೆ ಗೌತಮ ಬುದ್ಧರ, ಭಗವಾನ್ ಬುದ್ಧರ ಕಾಲದಲ್ಲಿ ನೀನು ಈ ಸಿದ್ಧಾರ್ಥ ಗೌತಮ ಮಗನಾಗಿ ಜನಿಸ್ತೀಯ ಅಂತ ಅಂದ್ಬಿಟ್ಟು ಹೇಳಿರ್ತಾರೆ. ಸೊ ಅವರು ಸಿದ್ಧಾರ್ಥ ಗೌತಮರ ಮಗನಾಗಿ ಜನಿಸಿರ್ತಾರೆ. ಹುಟ್ಟಿದ ದಿನನೇ ಸಿದ್ಧಾರ್ಥ ಗೌತಮರು ಮನೆ ಬಿಟ್ಟಿರ್ತಾರೆ. 7 ವರ್ಷಗಳ ನಂತರ ಕಪಿಲವಸ್ತುವಿಗೆ ಬಂದು ಎಲ್ಲರಿಗೂ ಕೂಡ ಧಮ್ಮವನ್ನು ಹೇಳ್ತಾರೆ. ಕಪಿಲವಸ್ತುವಿಗೆ ಬಂದಾಗ ಕೆಲವರು ಶ್ರದ್ಧೆ ಇರುತ್ತೆ, ಕೆಲವರು ಶ್ರದ್ಧೆ ಇರಲ್ಲ. ಅದೆಲ್ಲ ಸುಮಾರು ಸಲ ಹೇಳಿದ್ದೇನೆ ನಾನು. ಕೊನೆಗೆ ಅವ್ರಿಗೆ ಶ್ರದ್ಧೆ ಬರೆಸ್ತಾರೆ ಎಲ್ರಿಗೂ ಕೂಡ. ತಾಯಿಯ ಕಡೆಯಿಂದ 80,000 ಜನ, ತಂದೆಯ ಕಡೆಯಿಂದ 80,000 ಜನ ಅವರ ರಿಲೇಟಿವ್ಸೇ ಇರ್ತಾರೆ. ಎಲ್ಲರಿಗೂ ಕೂಡ ದಡವನ್ನು ಸೇರಿಸ್ತಾರೆ ಭಗವಾನ್ ಬುದ್ಧರು. ಮೊದಲ ಒಂದು ಇದರಲ್ಲೇ ಶುದ್ಧೋಧನ ಮಹಾರಾಜ ಸೋತಪನ್ನ ಆಗಿರ್ತಾನೆ ನಮ್ಮ ಡಿಸ್ಕೋರ್ಸಲ್ಲಿ. ಯಾವುದು ಗೌತಮ ಬುದ್ಧ ವಂಶ ಅಂತಕ್ಕಂತಹ ಇದನ್ನು ವಂಶವನ್ನು ಹೇಳಿದಾಗ ಅವರು ಸೋತಪನ್ನಾಗಿರ್ತಾರೆ. ಅದಾದಮೇಲೆ ಎರಡನೇ ಸಲ ಆಯುಷ್ಯದ ಬಗ್ಗೆ ಒಂದು ಸಲ ಹೇಳಿದ್ದೆ, ಧಮ್ಮಪಾಲ ಅವರ ಒಂದು ಕಥೆಯನ್ನು ನಾನು ಹೇಳಿದ್ದೆ, ಮಹಾಧಮ್ಮಪಾಲ. ಅದನ್ನು ಕೇಳಿದಾಗ ಅವರು ಅನಾಗಾಮಿಯಾಗಿರ್ತಾರೆ. ಮತ್ತು ರಾಹುಲನ್ಗೆ ದೀಕ್ಷೆ ಕೊಟ್ಟಾದ ಮೇಲೆ ಬಂದು ಬೇಡ್ಕೊಂಡಿರ್ತಾರೆ. ಆಗ ಅದನ್ನು ಕೇಳಿ ಅರ್ಹಂತರು ಕೂಡ ಆಗ್ತಾರೆ. ಓಕೆ, ಈ ರಾಹುಲನ್ಗೆ ಯಶೋಧರ ಮಾತೆ ಹೇಳ್ತಾರೆ, ನೋಡು ದೂರದಲ್ಲಿ ಬರ್ತಾ ಇರ್ತಕ್ಕಂಥವರೇ ನಿಮ್ಮ ತಂದೆ, ನರಸಿಂಹಗಾಥ ಇವತ್ತೇನು ನಾವು ಪಠಣ ಮಾಡಿದ್ವಲ್ಲ ಅವರ ಒಂದು ಬಣ್ಣನೆಯನ್ನು ಮಾಡಿ ಅವರು ನಿನ್ನ ತಂದೆ, ಅವ್ರ ಹತ್ರ ಹೋಗಿ ನಿನಗೇನು ಸಿಗಬೇಕೋ ನಿನ್ನ ಆಸ್ತಿಯನ್ನು ಹೋಗಿ ಕೇಳು ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಾರೆ ಯಶೋಧರ ಮಾತೆ. ಆಗ ಅವನಿನ್ನೂ 7 ವರ್ಷದ ಹುಡುಗ, ಸಣ್ಣ ಹುಡುಗ. ಭಗವಾನ್ ಬುದ್ಧರು ಬರ್ತಾರೆ, ಪಿಂಡಪಾತ ಆಗುತ್ತೆ. ಪಿಂಡಪಾತ ಆಗಿ ಅವರು ಮನೆಗೆ ಹೋಗ್ತಾ ಇರ್ತಾರೆ. ಮನೆಗೆ ಹೋಗ್ಬೇಕಾದ್ರೆ ಹಿಂದೆಯಿಂದ ಬಂದು ಅವರು ಭಗವಾನ್ ಬುದ್ಧರ ಚೀವರವನ್ನು ಹಿಡ್ಕೊಂಡು ಹಿಂದೆಯಿಂದ ನಡ್ಕೊಂಡು ಬರ್ತಾ ಇರ್ತಾರೆ ಜಗತಿ. ಬಟ್ ಅವರು ಅಲ್ಲಿ ಇದು ಮಾಡೋದಿಲ್ಲ. ನಿಗ್ರೋಧಾರಾಮ, ನಿಗ್ರೋಧ ರಾಜಕುಮಾರ ವಿಹಾರವನ್ನು ದಾನ ಮಾಡಿರ್ತಾರೆ. ಅಲ್ಲಿಗೆ ಬಂದ ನಂತರ ಜೋರಾಗಿ ಎಳಿತಾರೆ. ಎಳೆದಾದ್ಮೇಲೆ ಭಗವಾನ್ ಬುದ್ಧರು ನೋಡ್ತಾರೆ. ಬುದ್ಧರು ನೋಡಾದ್ಮೇಲೆ ಅವರು ರಾಹುಲ್ ಅವರು ಕೇಳ್ತಾರೆ, ನೀವು ನನ್ನ ತಂದೆಯಂತೆ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಆಗ ಭಗವಾನ್ ಬುದ್ಧರು ನಗ್ತಾರೆ. ಮತ್ತೆ ನೀವು ನನಗೆ ಏನು ಆಸ್ತಿಯನ್ನು ಕೊಡಬೇಕಲ್ಲ, ಆ ಪಿತ್ರಾರ್ಜಿತ ಆಸ್ತಿಯನ್ನು ನನಗೆ ಕೊಡಿ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಆಗ ಭಗವಾನ್ ಬುದ್ಧರು ಸಾರಿಪುತ್ತ ಬಂತೇಜಿ ಅವ್ರ ಕಡೆ ನೋಡ್ತಾರೆ. ಸಾರಿಪುತ್ತ, ಮೊಗ್ಗಲಾನ ಎಲ್ಲರೂ ಕೂಡ ಇರ್ತಾರೆ. ಅವ್ರ ಕಡೆ ನೋಡಿ, ಸಾರಿಪುತ್ತ, ನನ್ನ ಆಸ್ತಿ ಏನಿದೆಯಲ್ಲ ಅದನ್ನ ಇವ್ರಿಗೆ ಕೊಟ್ಬಿಡಿ, ಇವ್ನಿಗೆ ಕೊಟ್ಬಿಡಪ್ಪ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆಗ ಸಾರಿಪುತ್ತ ಭಂತೇಜಿಯವರು ಅದಕ್ಕೆ ಕರ್ಕೊಂಡೋಗಿ ರಾಹುಲ್ಗೆ ತಲೆಯನ್ನು ಬೋಳಿಸಿ ಕಾಷಾಯ ವಸ್ತ್ರವನ್ನು ಹಾಕಿ ಸಾಮಣೇರ ಮಾಡ್ಬಿಡ್ತಾರೆ.
ಪ್ರಥಮ
ಸಾಮಣೇರ ಮಾಡ್ಬಿಡ್ತಾರೆ. ಆವಾಗ ಇದನ್ನ ಶುದ್ಧೋಧನ ಗೊತ್ತಾಗಿ ತುಂಬ ನೊಂದ್ಕೊಳ್ತಾನೆ. ಶುದ್ಧೋಧನ ಬರ್ತಾನೆ, ಭಗವಾನ್ ಬುದ್ಧರ ಹತ್ರ ಬಂದು ಕೇಳ್ತಾನೆ, ನೀವು ಹೀಗೆ ವಿತೌಟ್ ಪರ್ಮಿಷನ್ ನೀವು ಹೀಗೆ ಮಾಡಿದ್ದು ಸರಿಯಲ್ಲ ಭಗವಾನ್ರೇ ಅಂತ ಅಂದ್ಬಿಟ್ಟು. ಆಗ ಭಗವಾನ್ ಬುದ್ಧರು, ಅವನು ನನ್ನ ಆಸ್ತಿಯನ್ನ ಕೇಳ್ದಪ್ಪ, ನನ್ನ ಆಸ್ತಿ ಏನಿತ್ತು ಅದನ್ನ ನಾನು ಕೊಟ್ಟೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಹಾಗಾದ್ರೆ ಭಗವಾನ್ ಬುದ್ಧರ ಆಸ್ತಿ ಏನು? ಇದು ನಮ್ಮ ನಾರ್ಮಲ್ ಜನಗಳಿಗೂ ಕೂಡ ಅನ್ವಯಿಸ್ತಕ್ಕಂಥದ್ದು. ಓಕೆ, ಯಾಕೆಂದ್ರೆ ಈಗೇನೆಲ್ಲ ನಾವೆಲ್ಲ ಗಳಿಸ್ತೀವಲ್ಲ ವಸ್ತುಗಳು, ಈ ಆಸ್ತಿಯನ್ನ ನಾವು ಅದನ್ನ ಉಪಯೋಗಿಸ್ಕೊಳ್ತೀವಿ, ಬಿಟ್ಬಿಡ್ತೀವಿ, ಅದನ್ನ ಎಲ್ಲಿಗೂ ಕೂಡ ಕ್ಯಾರಿ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಭಗವಾನ್ ಬುದ್ಧರು ಹೇಳ್ತಕ್ಕಂತಹ ಆಸ್ತಿಗಳಿದಾವಲ್ಲ, ಇವುಗಳನ್ನ ಪ್ರತಿ ಹಂತದಲ್ಲೂ ಕೂಡ ಪ್ರತಿ ನೆಕ್ಸ್ಟ್ ನೆಕ್ಸ್ಟ್ ಜನ್ರೇಷನ್ಗೆ ನಾವು ಕ್ಯಾರಿ ಮಾಡ್ತಾ ಹೋಗ್ತೀವಿ. ಇದು ನಮ್ಮ ಜೊತೆಗೆ ಬರ್ತಕ್ಕಂಥದ್ದು. ಹಾಗಾಗಿ ಈ 7 ಆಸ್ತಿಗಳನ್ನ ಅವರು ಭಗವಾನ್ ಬುದ್ಧರು ಹೇಳ್ತಾರೆ. ಏನೇನು ಆಸ್ತಿ? ಮೊದಲು ಹೆಸರುಗಳನ್ನ ಹೇಳ್ಬಿಡ್ತೀನಿ, ಅದಾದ್ಮೇಲೆ ಒಂದೊಂದನ್ನೇ ಸ್ವಲ್ಪ ಸ್ವಲ್ಪವಾಗಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಮೊದಲನೇದು ಶ್ರದ್ಧಾಧನ, ಎರಡನೆಯದು ಶೀಲಧನ, ಮೂರನೇದು ಹಿರಿ, ನಾಲ್ಕನೇದು ಒತ್ತಪ್ಪ, ಐದನೇದು ಸುತಧನ, ಬಹುಸುತ ಅಂತಂದ್ರೆ, ಆರನೇದು ಚಾಗಧನ, ಏಳನೇದು ಪನ್ಯಾಧನ. ಯಾವುದು? ಶ್ರದ್ಧೆ, ಶೀಲ, ಹಿರಿ, ಒತ್ತಪ್ಪ, ಬಹುಸುತ, ಚಾಗ ಮತ್ತೆ ಪನ್ಯ. ಶ್ರದ್ಧಾಧನ ಅಂತಂದ್ರೆ ಏನು? ಶ್ರದ್ಧಾಧನ ಅಂತಂದ್ರೆ ಬುದ್ಧ, ಧಮ್ಮ, ಸಂಘದಲ್ಲಿ ಶ್ರದ್ಧೆ. ಹಾಗಾದ್ರೆ ಬುದ್ಧ, ಧಮ್ಮ, ಸಂಘದ ವ್ಯಕ್ತಿಗಳ ಮೇಲೆ ಶ್ರದ್ಧೆನ? ಬುದ್ಧರ ಗುಣಗಳು, 9 ಬುದ್ಧರ ಗುಣಗಳು, 6 ಧಮ್ಮದ ಗುಣಗಳು ಮತ್ತು 9 ಸಂಘದ ಗುಣಗಳ ಮೇಲೆ ಶ್ರದ್ಧೆ. ಒಟ್ಟು 24 ಅಲ್ವಾ? 9 ಬುದ್ಧರ ಗುಣಗಳು ಯಾವುದು? ಪ್ರತಿದಿನ ಪಠಣ ಮಾಡ್ತೀವಲ್ಲ. ಇತಿಪಿಸೋ ಭಗವಾ ಅರಹಂ ಸಮ್ಮಾ ಸಂಬುದ್ಧೋ ವಿದ್ಯಾಚರಣ ಸಂಪನ್ನೋ ಸುಗತೋ ಲೋಕವಿದು ಅನುತ್ತರೋ ಪುರಿಸ ಧಮ್ಮ ಸಾರಥಿ ಸತ್ತ ದೇವ ಮನುಸ್ಸಾನಂ ಬುದ್ಧೋ ಭಗವಾತಿ.
ವಿದ್ಯಾಚರಣ ಸಂಪನ್ನೋ ಸುಗತೋ ಲೋಕವಿದೋ ಅನುತ್ತರೋ ಪುರಿಸ ಮನುಸ್ಸಾನಂ ಬುದ್ಧೋ ಭಗವತಿ.
ಭಗವಾನ್ರು ಹೀಗಿದ್ದಾರೆ. ಹೇಗಿದ್ದಾರೆ ಭಗವಾನ್ರು? ಮೊದಲನೇದು ಅರಹನ್.
ಅರಹ
ಇತಿಪಿಸೋ ಅಂದ್ರೆ ಹೀಗಿದ್ದಾರೆ, ಹೀಗಿದ್ದಾರೆ ಭಗವಾನ್ರು.
ಹೇಗಿದ್ದಾರೆ?
ಅರಹನ್, ಅರಹನ್ ಅಂದ್ರೆ ಅರಿ ಅಂದ್ರೆ ಶತ್ರು, ಹತ ಅಂತಂದ್ರೆ ನಾಶ. ಶತ್ರುಗಳನ್ನ ನಾಶ ಮಾಡಿದ್ದಾರೆ. ಯಾವ ಶತ್ರುಗಳನ್ನ ನಾಶ ಮಾಡಿದ್ದಾರೆ?
ದುಃಖದ
ಎಲ್ಲ ಮನಸ್ಸಿನ ಕ್ಲೇಶಗಳನ್ನ ನಾಶ ಮಾಡಿದ್ದಾರೆ. ಲೋಭ, ದ್ವೇಷ, ಮೋಹ, ಎಲ್ಲ ಕ್ಲೇಶಗಳನ್ನ ಕಂಪ್ಲೀಟ್ ಆಗಿ ನಾಶ ಮಾಡಿದ್ದಾರೆ. ಆ ಗುಣಕ್ಕೆ ನಾನು ಶರಣಾಗ್ತೇನೆ, ಆ ಗುಣಗಳನ್ನ ನಾನು ಅನುಸರಿಸಲಿಕ್ಕೆ ಪ್ರಯತ್ನ ಪಡ್ತೇನೆ. ಅದು ಬುದ್ಧರ ಗುಣಗಳು. ನಾವು ಪೂಜೆ ಮಾಡಿ ಅವ್ರಿಗೆ ಹೂವು ಹಣ್ಣು ಧೂಪ ಹಾಕಿದ ತಕ್ಷಣ ನಮಗೆ ಆಶೀರ್ವಾದ ಮಾಡೋದಲ್ಲ. ಭಗವಾನ್ ಬುದ್ಧರು ಈ ಗುಣಗಳನ್ನ ನಿಮ್ಮಲ್ಲಿ ಬೆಳೆಸ್ಕೊಳ್ಳಿ. ಓಕೆ, ಅದನ್ನ ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು, ಅದನ್ನ ಮನನ ಮಾಡಬೇಕು. ಮನನ ಮಾಡಾದ್ಮೇಲೆ ಅದನ್ನ ನಮ್ಮಲ್ಲಿ ತರಲಿಕ್ಕೆ ಪ್ರಯತ್ನ ಪಡಬೇಕು. ಎಲ್ಲ ಕ್ಲೇಶಗಳನ್ನ ನಾಶ ಮಾಡಬೇಕು. ಎರಡನೇದು ಸಮ್ಮ ಸಂಬುದ್ಧು. ಭಗವಾನ್ ಬುದ್ಧರು ಅವರಿಗೆ ಯಾವುದೇ ಗುರುಗಳಿಲ್ಲ. ಅವರು ಸ್ವಯಂ ತಾವೇ ಬೋಧಿಯನ್ನ ಪಡೆದುಕೊಂಡ್ರು. ಕೇವಲ ಪಡೆದುಕೊಂಡಿದ್ದಷ್ಟೇ ಅಲ್ಲ, ಅದನ್ನ ಬೇರೆಯವ್ರಿಗೂ ಕೂಡ ಬೋಧನೆಯನ್ನ ಮಾಡಿದ್ರು. ಓಕೆ, ಸಮ್ಮ ಸಂಬುದ್ಧರು ಅಂದ್ರೆ ಸ್ವಯಂ ತಮಗೆ ತಾವೇ ಬೋಧೆಯನ್ನ ಪಡ್ಕೊಳ್ತಾರೆ. ಹಾಗೇನೆ ಅದನ್ನ ಬೇರೆಯವ್ರಿಗೂ ಕೂಡ ಯಾವ ರೀತಿಯಲ್ಲಿ ಉಪದೇಶ ಮಾಡಿದ್ರೆ ಅವ್ರಿಗೆ ಅರ್ಥ ಆಗುತ್ತೋ ಆ ರೀತಿಯಲ್ಲೇ ಉಪದೇಶವನ್ನ ಮಾಡ್ತಾರೆ. ಅವರನ್ನು ಕೂಡ ದುಃಖದಿಂದ ಮುಕ್ತರನ್ನಾಗಿ ಮಾಡ್ತಾರೆ. ಓಕೆ, ಅದು ಸಮ್ಮ ಸಂಬುದ್ಧರು. ಮೂರನೇದು ವಿದ್ಯಾಚರಣ ಸಂಪನ್ನೋ. ವಿದ್ಯಾ ಅಂದ್ರೆ ಪ್ರಜ್ಞೆ. ಓಕೆ, ಮತ್ತು ಚರಣ ಅಂದ್ರೆ ಆಚರಣೆ. ಅವರು ನಡ್ಕೊಳ್ತಕ್ಕಂತಹ ರೀತಿ ಮತ್ತೆ ಆಚರಣೆ ಇವೆರಡರಲ್ಲೂ ಕೂಡ ಬದಲಾವಣೆ ಇಲ್ಲ. ಅವರು ಏನ್ ಹೇಳ್ತಾರೆ ಅದನ್ನೇ ಮಾಡ್ತಾರೆ, ಏನ್ ಮಾಡ್ತಾರೆ ಅದನ್ನೇ ಹೇಳ್ತಾರೆ, ಪಾಲಿಸ್ತಾರೆ. ಓಕೆ, ಹಾಗಾಗಿ ಭಗವಾನ್ ಬುದ್ಧರಿಗೆ ನಾವು ಶರಣಾಗಬೇಕು. ಓಕೆ, ಹಾಗೇನೆ ಸುಗತೋ. ಸು ಅಂತಂದ್ರೆ ಸರಿಯಾದ ಮಾರ್ಗದಲ್ಲಿ ಎಲ್ಲ ಪಾರಮಿಗಳನ್ನ ಪೂರೈಸಿ ಸರಿಯಾದ ಮಾರ್ಗದಲ್ಲಿ ಬಂದಂಥವರು, ಜಾಗೃತವಾಗಿ, ಅವರು ಹುಟ್ಟಿದ್ದು ಕೂಡ ಜಾಗೃತವಾಗಿ. ಗತ ಅಂತಂದ್ರೆ ಸರಿಯಾದ ಮಾರ್ಗದಲ್ಲಿ ಗತಿಸಿದವರು. ಅವರು ಸತ್ತದ್ದು ಕೂಡ, ಪರಿನಿರ್ವಾಣವನ್ನು ಪಡೆದದ್ದು ಕೂಡ ಜಾಗೃತವಾದ ಮನಸ್ಸಿನಿಂದ. 3 ತಿಂಗಳ ಹಿಂದೆನೆ ಅವರು ಇಂತಹ ಟೈಮಲ್ಲಿ 3 ತಿಂಗಳ ನಂತರ ವೈಶಾಖ ಪೂರ್ಣಿಮೆಯ ದಿನ ಬೆಳಗಿನ ಜಾವ 6 ಗಂಟೆಗೆ ನಾನು ಪರಿನಿಬ್ಬಾಣವನ್ನು ಹೊಂದ್ತೇನೆ ಅಂತಕ್ಕಂಥದ್ದನ್ನು ಟೈಮಿಂಗ್ಸ್ ಕೂಡ ಡಿಕ್ಲೇರ್ ಮಾಡಿದ್ರು ಅವರು. ಅಷ್ಟು ಜಾಗೃತ ಭಾವದಿಂದ ಅವರು ತೀರ್ಕೊಂಡಂಥವರು. ಓಕೆ, ಒಳ್ಳೆಯ ಮಾರ್ಗದಲ್ಲಿ ಬಂದು ಒಳ್ಳೆಯ ಮಾರ್ಗದಲ್ಲಿ ಹೋದಂಥವರು. ನಾವು ಕೂಡ ಆ ಗುಣಗಳನ್ನು ನನ್ನಲ್ಲಿ ಕಲ್ಟಿವೇಟ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೇನೆ.
ಹಾಗೆ ಲೋಕವಿದು, ಲೋಕವಿದು ಅಂತಂದ್ರೆ ಎಲ್ಲ ಲೋಕಗಳನ್ನ, ಮನುಷ್ಯ ಲೋಕ, ಪ್ರಾಣಿ ಲೋಕ, ಎಲ್ಲ 33 ಜೀವನೆಲೆಗಳೇನಿದಾವಲ್ಲ ಎಲ್ಲ ಲೋಕಗಳನ್ನ ಯಥಾರ್ಥವಾಗಿ ಅರ್ಥ ಮಾಡ್ಕೊಂಡಿರ್ತಕ್ಕಂಥವ್ರು. ಅಲ್ಲಿ ಜೀವಿಗಳು ಯಾವ ಥರ ಹುಟ್ಟುತ್ತವೆ, ಯಾವ ಥರ ಆ ದುಃಖಕ್ಕೆ ಸಿಗಾಕೊಳ್ತವೆ, ಅಲ್ಲಿ ದುಃಖ ಚಕ್ರ ಹೇಗೆ ಕೆಲಸ ಮಾಡುತ್ತೆ, ಹೇಗೆ ನಾಶ ಆಗ್ತವೆ, ಎಲ್ಲವನ್ನು ಕೂಡ ಪರಿಪೂರ್ಣವಾಗಿ ತಿಳಿದಂಥವರು ಲೋಕವನ್ನು. ಹಾಗೆಯೇ ಅನುತ್ತರು ಪುರಿಸ ಧಮ್ಮ ಸಾರಥಿ. ಅನುತ್ತರು ಪುರಿಸ ಧಮ್ಮ ಸಾರಥಿ ಅಂದರೆ ಸರಿಸಾಟಿ ಇಲ್ಲದ ಧಮ್ಮ ಸಾರಥಿ. ಅವರಿಗೆ ಯಾರು ಕೂಡ ಸರಿಸಾಟಿ ಅಲ್ಲ. ಧಮ್ಮವನ್ನ ಹೇಳೋದ್ರಲ್ಲಿ ಅವರಿಗೆ ಸರಿಸಾಟಿ ಯಾರೂ ಇಲ್ಲ. ಯಾಕೆಂದ್ರೆ ಎಲ್ಲರಿಗೂ ಕೂಡ ಅರ್ಥ ಆಗೋ ರೀತಿಯಲ್ಲೇ ಹೇಳ್ತಾ ಇದ್ರು ಅವರು. ಒಬ್ಬ ಪಸೆ ನದಿಯಂತಹ ಒಬ್ಬ ಅವನು ದೊಡ್ಡ ರಾಜ, ಆದರೆ ತುಂಬಾ ದಡ್ಡ ಅವನು, ಅಂಥವನನ್ನು ಕೂಡ ಅವರು ಪಳಗಿಸ್ತಾ ಇದ್ರು. ಅಂಗುಲಿಮಾಲ್ನಂತಹ ಒಬ್ಬ ಕ್ರೂರಿಗೂ ಕೂಡ ಅವರು ಧಮ್ಮವನ್ನು ಹೇಳಿ ಪಳಗಿಸಿದ್ರು. ಬಿಂಬಿಸಾರನಂತಹ ಒಬ್ಬ ಇಂಟೆಲಿಜೆಂಟ್ಗೂ ಕೂಡ ಧಮ್ಮವನ್ನು ಹೇಳ್ತಾ ಇದ್ರು. ಎಲ್ಲರಿಗೂ ಕೂಡ ಸಮಾನವಾಗಿ ಧಮ್ಮವನ್ನು ಹೇಳಿ ಪಳಗಿಸ್ತಾ ಇದ್ರು. ಅಂತಹ ಒಬ್ಬ ಸಾರಥಿ, ಓಕೆ, ಅಸಾಮಾನ್ಯವಾದ ಸಾರಥಿ. ಅವರ ಒಂದು ಧಮ್ಮದ ಒಂದು ರಥದಲ್ಲಿ ನಾವು ಕೂತ್ರೆ ನಮಗೆ ಆಕ್ಸಿಡೆಂಟ್ಸ್ ಆಗೋದಿಲ್ಲ, 100% ಡೆಸ್ಟಿನೇಷನ್ ಗ್ಯಾರಂಟಿ ಅಲ್ವಾ? ಅಂತಹ ಒಬ್ಬ ಡ್ರೈವರ್ ಅವರು. ಸರಿಯಾದ ಸಮಯದಲ್ಲಿ ಸರಿಯಾದ ಒಂದು ಗುರಿಯನ್ನ ನಮಗೆ ತಲುಪಿಸ್ತಾರೆ. ಅಂಥವರಿಗೆ ನಾವು ಶರಣು ಹೋಗ್ತೇವೆ. ಮತ್ತೆ ಈ ಗುಣಗಳನ್ನ ನಮ್ಮಲ್ಲಿ ತರಲಿಕ್ಕೆ ನಾವು ಪ್ರಯತ್ನ ಪಡ್ತೇವೆ. ಮತ್ತೆ ಸತ್ತ ದೇವ ಮನುಸ್ಸಾನಂ, ಸತ್ತ ದೇವ ಮನುಸ್ಸಾನಂ, ನಮ್ಮ ಶಾಸ್ತರು, ಸತ್ತ ಅಂದ್ರೆ ಶಾಸ್ತರು, ಯಾರಿಗೆ? ದೇವತೆಗಳಿಗೆ ಹಾಗೂ ಮನುಷ್ಯರಿಗೆ ಇಬ್ಬರಿಗೂ ಕೂಡ ಅವರು ಗುರುಗಳು, ಇಬ್ಬರಿಗೂ ಕೂಡ ಧಮ್ಮವನ್ನು ಹೇಳಿದ್ರು. ಮೇಲಸ್ತರದ ಜೀವಿಗಳಿಗೆ, ನಮಗೆ ಎಲ್ಲರಿಗೂ ಕೂಡ ಸಮಾನವಾಗಿ ಧಮ್ಮವನ್ನು ಹೇಳಿದ್ರು. ಪ್ರತಿದಿನ ಅವರು 10 ಗಂಟೆ, ರಾತ್ರಿ 10 ಗಂಟೆಯ ನಂತರ ದೇವತೆಗಳಿಗೆ ಧಮ್ಮವನ್ನು ಹೇಳ್ತಾ ಇದ್ರು. ಓಕೆ, ಬುದ್ಧೋ, ಬುದ್ಧೋ ಅಂತಂದ್ರೆ ಯಾರು ಬೋಧಿಯನ್ನ ಪಡೆದುಕೊಂಡಿದ್ದಾರೋ, ಯಾರು ಪ್ರಜ್ಞೆಯನ್ನ, ಎಲ್ಲ ಕ್ಲೇಶಗಳಿಂದ ಮುಕ್ತವಾದಂತಹ ಬೋಧಿಯನ್ನ ಪಡೆದುಕೊಂಡಿದ್ದಾರೋ ಅವರು ಬುದ್ಧರು. ಅಂತಹ ಬೋಧಿಯನ್ನ ನಮ್ಮಲ್ಲಿ ತರಲಿಕ್ಕೆ ನಾವು ಪ್ರಯತ್ನ ಪಡಬೇಕು. ಭಗವಾತಿ, ಭಗವ ಅಂದ್ರೆ ಭಗವಂತ, ಭಗವಂತ ಅಂತ ಅಂದ್ಬಿಟ್ಟು ಹೇಳ್ತೀವಲ್ವಾ? ಭಗವಂತ ಬಂದಿದ್ದು ಪಾಳಿಯಿಂದ ಕದ್ದದ್ದು. ಭಗವ ಅಂತಂದ್ರೆ ಬಗ್ಗ ರಾಗೋ, ಬಗ್ಗ ದೋಷೋ, ಬಗ್ಗ ಮೋಹ. ಅಂದ್ರೆ ಯಾರು ರಾಗ, ದ್ವೇಷ, ಅಜ್ಞಾನ, ಮೋಹ ಅಂದ್ರೆ ಅಜ್ಞಾನ, ಇವುಗಳನ್ನ ಭಗ್ನ ಮಾಡಿದಾರೋ ಅವರು ಭಗವಾನರು. ಯಾರು ಭಗ್ನ ಮಾಡಿರೋದು?
ಬುದ್ಧರು ಮಾತ್ರ. ಏನಾರ ಭಗವಂತ ಅಂತ ಅಂದ್ಬಿಟ್ಟು ಹೇಳ್ತಾರಲ್ಲ, ಯಾರಾದ್ರೂ ಒಂದು ಭಗವಂತ ಈ ರಾಗನ, ದ್ವೇಷವನ್ನ, ಅಜ್ಞಾನವನ್ನ ಭಗ್ನ ಮಾಡಿರ್ತಕ್ಕಂಥದ್ದನ್ನ ಒಂದು ಎಕ್ಸಾಂಪಲ್ ಕೊಡಿ, ಸಾಧ್ಯನ ಹುಡ್ಕೋದಕ್ಕೆ?
ಮೋಹ.
ಯಾವ ಹಾಗಾಗಿ ನಾವು ಕೆಲವೊಂದು ಸೂಕ್ಷ್ಮಗಳನ್ನ ಅರ್ಥ ಮಾಡ್ಕೋಬೇಕು. ಕೆಲವೊಂದು ವರ್ಡ್ಸ್ ಹೈಜಾಕ್ ಆಗಿದ್ದಾವೆ, ಬಟ್ ಅದರ ಹಿಂದೆ ಹೋಗಬಾರ್ದು ನಾವು. ನಮಗೆ ಬೇಕಾಗಿರ್ತಕ್ಕಂಥದ್ದೇನು? ಭಗವಾನ್ ಬುದ್ಧರ ಗುಣಗಳು. ಓಕೆ, ನಾವು ಆ ರೀತಿ ನಮ್ಮ ರಾಗ, ದ್ವೇಷ, ಮೋಹವನ್ನ ಭಗ್ನ ಮಾಡ್ತಕ್ಕಂತಹ ಗುಣಗಳನ್ನ ನಮ್ಮಲ್ಲಿ ಕಲ್ಟಿವೇಟ್ ಮಾಡ್ಕೋಬೇಕು. ಆಗ ನೀವು ಕೂಡ ಭಗವಾನರಾಗ್ತೀರಾ, ಭಗವಂತರಾಗ್ತೀರಾ ಅಲ್ವಾ? ಈ ಗುಣಗಳಿಗೆ ನಾವು ಶರಣ ಹೋಗ್ತೀವಿ. ಈ ಗುಣಗಳನ್ನ ನಾವು ನಮ್ಮಲ್ಲಿ ತರಲಿಕ್ಕೆ ಪ್ರಯತ್ನ ಪಡ್ತೀವಿ. ಭಗವಾನ್ ಬುದ್ಧರ 9 ಗುಣಗಳು. ಹಾಗೇನೆ ಧಮ್ಮದ 6 ಗುಣಗಳು ಏನೇನು? ಸ್ವಾಕಾತೋ ಭಗವತ ಧಮ್ಮೋ ಸಂದಿಟ್ಟಿಕೋ ಅಕಾಲಿಕೋ ಏಹಿ ಪಸ್ಸಿಕೋ ಓಪನೈಕೋ ಪಚ್ಚತ್ತಂ ವೇದಿತಬ್ಬೋ ವಿನ್ಯೂಹೀತಿ.
ಧಮ್ಮೋ ಸಂದಿಟ್ಟಿ ವೇದಿತಬ್ಬೋ ವಿನ್ಯೂಹೀತಿ.
ಸ್ವಾಕಾತೋ ಭಗವತ ಧಮ್ಮೋ. ಸ್ವಾಕಾತೋ ಭಗವತ ಧಮ್ಮೋ ಅಂತಂದ್ರೆ ಭಗವಾನ್ ಬುದ್ಧರ ಧಮ್ಮ ಇದೆಯಲ್ಲ,
ಸ್ವಯಂ ಸ್ವಯಂ ಸ್ವಾಕಾತು ಸ್ವಯಂ ಅವರು ತಮ್ಮ ಅನುಭವದಲ್ಲಿ ಸ್ವಾಕಾತೋ ಸಂದಿಟ್ಟಿಕೋ ಅಕಾಲಿಕ ಸ್ವ ಅದೆಲ್ಲ ಸ್ವಯಂ
ಅವರು ಸ್ವಂತಃ ಸ್ವಯಂ ಅನುಭವದಿಂದ ಧಮ್ಮವನ್ನ ಹೇಳಿದ್ರು.
ಅನುಭವದಿಂದ ಹೇಳಿದ್ರು, ಬೋಧನೆ ಮಾಡಿ.
ಓಕೆ, ಬೋಧನೆ ಮಾಡಿರ್ತಕ್ಕಂಥದ್ದು. ಓಕೆ, ಆ ಅನುಭವಗಳನ್ನ ನಾವು ಅನುಭವಿಸಬಹುದು.
ಹೌದು, ಸ್ವ ಅನುಭವ.
ಓಕೆ, ಅದು ಸ್ವಾಖಾತೋ ಭಗವತೋ. ಸಂದಿಟ್ಟಿಕೋ, ಸಂದಿಟ್ಟಿಕೋ ಅಂತಂತಂದ್ರೆ ಅದು ಯಾವುದೇ ರೀತಿ
ಕಮ್ಮನ್ಸಿ ಸಂದಿಷ್ಟಿ ಕಮ್ಮನ್ಸಿ
ಅಂದ್ರೆ ನೀವು ಯಾರು ಬೇಕಾದ್ರೂ ಅಲ್ಲ, ಕಮ್ಮನ್ಸಿ ಅಲ್ಲ,
ಎಲ್ಲ ಯಾರು ಬೇಕಾದ್ರೂ ಅನುಭವಿಸ್ಬೋದು, ಸಂದಿಟ್ಟಿ ಸಂಧಿಸ್ಬೋದು.
ಯಾವುದೇ ವ್ಯಕ್ತಿ ಬೇಕಾದ್ರೂ ಕೂಡ ಇದನ್ನ ಅನುಭವಿಸಬಹುದು. ಓಕೆ, ಈ ಧಮ್ಮದ ಒಂದು ಸಾರವನ್ನ
ಪಡಿಬಹುದು.
ಹೌದು,
ಅನುಭವಿಸಬಹುದು. ಓಕೆ, ಆ ಕಾಲಿಕೋ, ಆ ಕಾಲಿಕೋ ಅಂದ್ರೆ ಯಾವುದೇ ಕಾಲ ವಿಳಂಬವಿಲ್ಲದೆ ಈಗಲೇ ಇಲ್ಲೇ ಫಲವನ್ನ ಕೊಡ್ತಕ್ಕಂಥದ್ದು ಈ ಧಮ್ಮ.
ಟೈಮ್ಲೆಸ್.
ಏಹಿ ಪಸ್ಸಿಕೋ, ಏಹಿ ಪಸ್ಸಿಕೋ ಅಂದ್ರೆ ಯಾವಾಗಲೂ ಕೂಡ ನಮ್ಮನ್ನ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಈ ಧಮ್ಮ. ಅದು ಕೆಳಸ್ತರಕ್ಕೆ ತೆಗೆದುಕೊಂಡು ಹೋಗೋದಿಲ್ಲ. ಯಾರು ಧಮ್ಮದಲ್ಲಿ ಪ್ರತಿಷ್ಠಾಪನೆಗೊಂಡಿರ್ತಾರೋ ಅವರು ಕೆಳಸ್ತರಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಓಪನೈಕೋ, ಓಪನೈಕ ಅಂತಂದ್ರೆ ಎಲ್ಲರಿಗೂ ಕೂಡ ತೆರೆದಿಟ್ಟಂತಹದ್ದು, ಎಲ್ಲರಿಗೂ ಮುಕ್ತವಾಗಿ ತೆರೆದಿಟ್ಟಂತಹದ್ದು. ಓಕೆ, ಯಾರು ಬೇಕಾದ್ರೂ ಬರ್ಬೋದು ಇಲ್ಲಿ. ಪಚ್ಚತ್ತಂಗ್ ವೇದಿತಬ್ಬೋ ವಿನ್ಯೂಹೀತಿ ಅಂದ್ರೆ ಇದನ್ನ ಪಚ್ಚತ್ತಂಗ್ ವೇದಿತಬ್ಬೋ ವಿನ್ಯೂಹೀತಿ, ಯಾರು ಈ ಸ್ವಲ್ಪ ಅಲ್ಪ ಸ್ವಲ್ಪ ಜ್ಞಾನ ಇದ್ದವರು ಕೂಡ ಇದನ್ನ ಧಮ್ಮವನ್ನು ಅರ್ಥ ಮಾಡ್ಕೋಬಹುದು. ಜ್ಞಾನಿಗಳು ಕೂಡ ಈ ಧಮ್ಮವನ್ನು ಅರ್ಥ ಮಾಡ್ಕೋಬಹುದು.
ಯಾರಿಗೂ ಕೂಡ ಇದು ಇಂಥವ್ರಿಗೆ ಮಾತ್ರ ಸೀಮಿತ, ಜ್ಞಾನಿಗಳಿಗೆ ಮಾತ್ರ ಸೀಮಿತ ಅಂತ ಅಂದ್ಬಿಟ್ಟೇನಿಲ್ಲ. ಅಲ್ಪ ಸ್ವಲ್ಪ ನಿಮಗೆ ಜ್ಞಾನ ಇದ್ರೂ ಕೂಡ ಇದನ್ನ ಧಮ್ಮವನ್ನ ಅರ್ಥ ಮಾಡ್ಕೋಬಹುದು. ಈ ಗುಣಗಳಿಗೆ ನಾವು ಶರಣು ಹೋಗ್ತೀವಿ, ಈ ಗುಣಗಳನ್ನ ನಮ್ಮಲ್ಲಿ ತರಲಿಕ್ಕೆ ಪ್ರಯತ್ನ ಪಡ್ತೀವಿ. ಓಕೆ. ಹಾಗೆ ಸುಪಟಿಪನ್ನೋ ಭಗವತೋ ಸಾವಕ ಸಂಘೋ, ಉಜುಪಟಿಪನ್ನೋ ಭಗವತೋ ಸಾವಕ ಸಂಘೋ, ನ್ಯಾಯಪಟಿಪನ್ನೋ ಭಗವತೋ ಸಾವಕ ಸಂಘೋ, ಸಾಮೀಚಿ ಪಟಿಪನ್ನೋ ಭಗವತೋ ಸಾವಕ ಸಂಘೋ, ಯದಿದಂ ಚತ್ತಾರಿ ಪುರಿಸ ಯುಗಾನಿ ಅಟ್ಟ ಪುರಿಸ ಪುಗ್ಗಲ ಏಸ ಭಗವತೋ ಸಾವಕ ಸಂಘೋ, ಆಹುನೇಯೋ ಪಾಹುನೇಯೋ ದಕ್ಷಿಣೇಯೋ ಅಂಜಲಿಕರಣೀಯೋ ಅನುತ್ತರಂ ಪುಣ್ಯಕ್ಕೇತನ್ ಲೋಕಸ್ಸಾತಿ. ಅಂದರೆ ಈ ಸಂಘ ಇದೆಯಲ್ಲ, ಆ ಸಂಘದ 9 ಗುಣಗಳು. ಸಂಘ ಅಂತಂದ್ರೆ ಏನು? ಯಾವುದು ಸರಿಯಾದ ಮಾರ್ಗದಲ್ಲಿ ನಡೀತಾ ಇದೆಯೋ ಅದು ಸಂಘ.
ಸಾವಕ
ಓಕೆ, ಸಾವಕ ಸಂಘ. ಯಾವುದು ರುಜು ಮಾರ್ಗದಲ್ಲಿ, ನೇರವಾದ ಮಾರ್ಗದಲ್ಲಿ ಇದೆಯೋ ಅದು ಸಾವಕ ಸಂಘ.
ನೀರ
ಹಾಗೇನೆ ನ್ಯಾಯ ಪಟಿಪನ್ನು ಅಂದ್ರೆ ಯಾವುದು ನ್ಯಾಯಯುತವಾದ ಮಾರ್ಗದಲ್ಲಿ ನಡೀತಾ ಇದೆಯೋ ಅದು ಸಾವಕ ಸಂಘ. ಹಾಗೆ ಸಾಮೀಚಿ ಪಟಿಪನ್ನನು, ಸಾಮೀಚಿ ಅಂದ್ರೆ ಯೋಗ್ಯವಾದ ಮಾರ್ಗದಲ್ಲಿ ಯಾರು ನಡೀತಾ ಇದ್ದಾರೋ ಅದು ಸಾವಕ ಸಂಘ. ಎದೆದನ್ ಚತ್ತಾರಿ ಪುರಿಸ ಯುಗಾನಿ ಅಟ್ಟ ಪುರಿಸ ಪುಗಲ, ಇಂತಹ ಒಂದು ದಾರಿಯಲ್ಲಿ ನಡೀತಾ ಇರ್ತಕ್ಕಂತಹ ಒಂದು ಸಂಘ ಇದೆಯಲ್ಲ, ಆ ಸಂಘ 8 ಗುಣಗಳುಳ್ಳ ಅಟ್ಟ ಪುರಿಸ ಪುಗ್ಗಲ, 8 ಅಂದ್ರೆ 4 ಜನಗಳ ಗುಂಪು 8 ಗುಣಗಳನ್ನ ಹೊಂದಿರತಕ್ಕಂಥದ್ದು, ಅಂದ್ರೆ ಮಗ್ಗ ಫಲ, ಓಕೆ, ಅವುಗಳನ್ನ ಹೊಂದಿರತಕ್ಕಂಥದ್ದು. ಯಾರು ಸೋತವನ್ನ ಎಂಟ್ರಾಗಿರ್ತಾರಲ್ಲ ಅದು ಸಾವಕ ಸಂಘ. ಅಂದ್ರೆ ಸೋತಪನ್ನ, ಸಕದಗಾಮಿ, ಅನಾಗಾಮಿ, ಅರ್ಹಂತತ್ವ, ಈ ಎಂಟ್ರಾಗಿರ್ತಾರಲ್ಲ ಅಂಥವ್ರು ಸಾವಕ ಸಂಘ. ಓಕೆ, ಆ ಸಂಘ ಏನೇನಕ್ಕೆ ಅರ್ಹತೆ ಪಡ್ಕೊಂಡಿರ್ತದೆ? ಆಹುನೇಯೋ, ಆಹುನೇಯೋ ಅಂತಂದ್ರೆ ಸತ್ಕಾರ್ಯಗಳಿಗೆ ಅರ್ಹತೆಯನ್ನ ಪಡ್ಕೊಂಡಿದೆ. ಪಾಹುನೇಯೋ ಅಂದರೆ ದಾನಕ್ಕೆ, ದಕ್ಷಿಣೆಯೋ ಅಂದ್ರೆ ದಾನವನ್ನ ಪಡೆದುಕೊಳ್ಳಿಕ್ಕೆ ಅರ್ಹವಾದದ್ದು, ಆ ಅರ್ಪಣೆಗಳನ್ನ ಪಡೆದುಕೊಳ್ಳಿಕ್ಕೆ ಅರ್ಹವಾದಂಥದ್ದು. ಅಂಜಲಿಕರಣೀಯೋ ಅಂತಂತಂದ್ರೆ ನಮಸ್ಕಾರ ಮಾಡ್ಲಿಕ್ಕೆ, ನಿಮ್ಗೆ ಯಾರಿಗಾದ್ರೂ ನಮಸ್ಕಾರ ಮಾಡ್ಬೇಕು ಅಂತಂತಂದ್ರೆ ಸರಿಯಾದಂತಹ ವ್ಯಕ್ತಿಗಳು ಅಂತಂದ್ರೆ ಬಿಕ್ಕುಗಳು, ಸಂಘ.
ಗೌರವ.
ಓಕೆ, ಸಂಘಕ್ಕೆ ನಮಸ್ಕಾರ ಮಾಡಿದ್ರೆ ಅದರಿಂದ ನಿಮ್ಗೆ ಒಳ್ಳೇದಾಗುತ್ತೆ. ಎಲ್ಲಾರ್ಗು ಕೃತಜ್ಞತೆಯನ್ನ ತೋರಿಸ್ತಕ್ಕಂಥದ್ದು ಮತ್ತೆ ಗೌರವನ ತೋರಿಸ್ತಕ್ಕಂಥದ್ದು ಬೇರೆ, ಆದರೆ ನಿಮಗೆ ಒಳ್ಳೆಯದಾಗಬೇಕು ಅಂತಂತಂದ್ರೆ ಅದು ಸಾವಕ ಸಂಘಕ್ಕೆ ನಮಸ್ಕಾರ ಮಾಡಿದ್ರೆ ಬಹಳ ಬಹಳ ಶ್ರೇಷ್ಠವಾದದ್ದು. ಅನುತ್ತರೋ ಪುಣ್ಯಕೇತನ್ ಲೋಕಸಾತಿ. ಈ ಪ್ರಪಂಚದಲ್ಲಿ ಅನುತ್ತರವಾದ ಪುಣ್ಯಕ್ಷೇತ್ರ ಅಂತ ಯಾವ್ದಾದ್ರು ಇದ್ರೆ ಅದು ಸಾವಕ ಸಂಘ.
ಶ್ರೇಷ್ಠ
ಸೋತಪನ್ನ, ಸಕದಗಾಮಿ, ಅನಾಗಾಮಿ ಇರ್ತಕ್ಕಂತಹ ಸಂಘ ಇರ್ತದಲ್ಲ, ಈ ಸಂಘ ಎಲ್ಲಾ ಪುಣ್ಯಕ್ಷೇತ್ರಗಳಿಗಿಂತನೂ ಶ್ರೇಷ್ಠವಾದಂತಹದ್ದು. ಒಂದು ಕಡೆ ಭಗವಾನ್ ಬುದ್ಧರು ಹೇಳ್ತಾರೆ, ಈ ಚಕ್ರವರ್ತಿ ಅವರು ಇದಾಗಿದ್ದಾಗ ಬೋಧಿಸತ್ವ ಸಿದ್ಧಾರ್ಥ ಗೌತಮ ಆಗಿ ಸಾಧನೆ ಮಾಡಬೇಕಾದ್ರೆ ಮಾರ ಬಂದ್ಬಿಟ್ಟು ಹೇಳ್ತಾರೆ, ಅವ್ರಿಗೆ ಡಿಸ್ಟರ್ಬ್ ಮಾಡಲಿಕ್ಕೆ ಹೇಳಿದಾಗ ಅವ್ರು ಹೇಳ್ತಾರೆ, ನಾನು ಈ ಇಡೀ ದೇಶಕ್ಕೆ ಚಕ್ರವರ್ತಿ ಆಗೋದಕ್ಕಿಂತ ಒಂದು ಸೋತಾಪತ್ತಿ ಫಲವನ್ನು ಪಡ್ಕೊಳ್ತಾರಲ್ಲ, ಅದು ಅದೆಲ್ಲದಕ್ಕಿಂತ ಶ್ರೇಷ್ಠವಾದಂಥದ್ದು ಅಂತಂದ್ಬಿಟ್ಟು ಹೇಳ್ತಾರೆ. ಸೊ ಈ ಇಡೀ ಭೂಮವನ್ನೇ ಜಯಿಸೋದಕ್ಕಿಂತ ನಮ್ಮಲ್ಲಿರ್ತಕ್ಕಂತಹ ಮನಸ್ಸಿನ ಕ್ಲೇಶಗಳನ್ನ ಜಯಿಸ್ತಕ್ಕಂಥದ್ದು ಎಲ್ಲಕ್ಕಿಂತ ಶ್ರೇಷ್ಠವಾದದ್ದು. ಹಾಗಾಗಿ ಈ ಸಂಘದ ಗುಣಗಳಿಗೆ ನಾವು ಶರಣು ಹೋಗ್ತೀವಿ. ಓಕೆ, ಇವುಗಳನ್ನೆಲ್ಲ ನೋಡಿದ್ರೆ ನಮಗೆ ಶ್ರದ್ಧೆ ಬರುತ್ತಾ ಇಲ್ವಾ?
ಆಸ್ತಿ.
ಇದರ ಮೇಲೆ ನಾವು ಶ್ರದ್ಧೆ ಇಡಬೇಕು. ಓಕೆ, ಈ ಬುದ್ಧ ಧಮ್ಮ ಸಂಘದ ಮೇಲೆ ನಮಗೆ ಶ್ರದ್ಧೆ ಹೆಚ್ಚಾದರೆ ಅದನ್ನ ನಾವು ನೆಕ್ಸ್ಟ್ ಜನರೇಷನ್ಗೆ, ನೆಕ್ಸ್ಟ್ ಇದಕ್ಕೂ ಕೂಡ ನಾವು ಕ್ಯಾರಿ ಮಾಡ್ತೀವಿ, ಕ್ಯಾರಿ ಮಾಡಲಿಕ್ಕೆ ಸಾಧ್ಯ. ಇದು ಶ್ರದ್ಧಾಧನ. ಇದನ್ನ ಭಗವಾನ್ ಬುದ್ಧರು ಎಮರಾಲ್ಡ್ಸ್ ಹೋಲಿಕೆ ಮಾಡ್ತಾರೆ. ಎಂತ ಎಮರಾಲ್ಡ್ಸ್ಗೆ ಏನಂತಾರೆ ಕನ್ನಡದಲ್ಲಿ?
ಪಚ್ಚೆ.
ಒಂಥರ ಕಲ್ಲುಗಳು, ಕಲ್ಲುಗಳು, ವ್ಯಾಲ್ಯೂಯಬಲ್
ವ್ಯಾಲ್ಯೂಯಬಲ್
Valuable stones, gem stones.
ಕಲ್ಲುಗಳಿದಾವಲ್ಲ, gem stones,
ಆಭರಣ, gems Gems
Gem stones.
gem stones ಅಂತ ಅಂದ್ಬಿಟ್ಟು ಹೇಳ್ತಾರಲ್ಲ, ಅದಕ್ಕೆ ಹೋಲಿಕೆ ಮಾಡ್ತಾರೆ.
ಅಮೂಲ್ಯ ಮುತ್ತುರತ್ನ.
ಓಕೆ, ಇದು ನಮ್ಮ ಜೊತೆನೆ ಬರ್ತಕ್ಕಂತಹ ಧನ.
Emerald gem stone ಅಲ್ಲಿ ಒಂದು ಒಂದು
ಓಕೆ, ಇದು ಮೊದಲನೇದು. ಎರಡನೇದು ಶೀಲಧನ.
ಶೀಲ.
ಶೀಲ ಶೀಲ.
ಶೀಲದ ಬಗ್ಗೆ ಪ್ರತಿ ಸಲ ನಾವು ಹೇಳ್ತಾ ಇರ್ತೀವಿ. ಶೀಲಗಳನ್ನ ಫಾಲೋ ಮಾಡಿದ್ರೆ ನಮಗೆ ಕೆಟ್ಟದಾಗತ್ತಾ? ಕೆಟ್ಟದಾಗ ಸಾಧ್ಯನೇ ಇಲ್ಲ. ಅನುಭವಕ್ಕೆ ಬರುತ್ತೆ. ನೀವು ಒಂದು ದಿನ ಪಂಚಶೀಲಗಳನ್ನ ಫಾಲೋ ಮಾಡಿ ಎಂಥ ಕಷ್ಟಗಳಿದ್ರು ಹೆಂಗಾದ್ರೂ ಮಾಡಿ ನಾವು ಅದರಿಂದ ಪಾರಾಗ್ತೀವಿ. ಬಹಳ ಅನುಭವಕ್ಕೆ ಬಂದಿದೆ ನಮಗೆ. ಓಕೆ, ನಾವು ಈ ಶೀಲಧನವನ್ನ ಫಾಲೋ ಮಾಡಬೇಕು. ಯಾವುದು ಶೀಲಗಳು? ಪಂಚಶೀಲಗಳು. ಉಪಾಸಕರು ಬೇಸಿಕ್ ಅದು. ಪಂಚಶೀಲಗಳನ್ನ ಪ್ರಾಣಹತ್ಯೆನ ಮಾಡೋದಿಲ್ಲ, ಅದ್ರ ಬದಲು ನಾವು ಜೀವವನ್ನು ಉಳಿಸ್ತೇವೆ. ನನ್ನದಲ್ಲದೆ ಇರ್ತಕ್ಕಂಥ ವಸ್ತುಗಳನ್ನ ನಾನು ಮುಟ್ಟಲ್ಲ, ಅದ್ರ ಬದಲು ದಾನವನ್ನು ಕೊಡ್ತೇನೆ. ವ್ಯಭಿಚಾರವನ್ನು ಮಾಡಲ್ಲ, ನಾನು ಕೌಟುಂಬಿಕ ನೈತಿಕ ಜೀವನವನ್ನು ನಾನು ನಡೆಸ್ತೇನೆ. ಸುಳ್ಳು ಹೇಳಲ್ಲ, ಕೆಟ್ಟದನ್ನು ಮಾಡೋದಿಲ್ಲ, ಬೈಯೋದಿಲ್ಲ, ಹರಟೆ ಹೊಡೆಯೋದಿಲ್ಲ, ಚಾಡಿ ಹೇಳೋದಿಲ್ಲ. ಅದ್ರ ಬದಲು ನಾನು ಒಳ್ಳೆ ಮಾತುಗಳನ್ನ, ಸತ್ಯಗಳನ್ನೇ ಹೇಳ್ತೇನೆ. ಹಾಗೆ ನನ್ನ ಮನಸ್ಸನ್ನು ಹಾಳು ಮಾಡ್ತಕ್ಕಂತಹ ಆಹಾರ ಪದಾರ್ಥಗಳನ್ನ ನಾನು ಸೇವನೆ ಮಾಡೋದಿಲ್ಲ. ಅದ್ರ ಬದಲು ನನ್ನ ದೇಹವನ್ನು ಆರೋಗ್ಯವಾಗಿ ಇಟ್ಕೊಳ್ತಕ್ಕಂತಹ ಆಹಾರವನ್ನು ನಾನು ಸೇವನೆ ಮಾಡ್ತೇನೆ. ದೇಹ ಮತ್ತು ಮನಸ್ಸನ್ನು ಚೆನ್ನಾಗಿ ಇಟ್ಕೊಳ್ತೇನೆ. ಓಕೆ, ಇದು ಶೀಲ, ಪಂಚಶೀಲ. ಆ ಪಂಚಶೀಲವನ್ನ ನಾವು ಸಂಕಲ್ಪ ಮಾಡಿ ನಾನು ಬೋಧಿಗೋಸ್ಕರ ಈ ಪಂಚಶೀಲಗಳನ್ನ ಫಾಲೋ ಮಾಡ್ತೀನಿ ಅಂತ, ನೆಕ್ಸ್ಟ್ ಅಟ್ಟಶೀಲ, ದಶಶೀಲಗಳು ಅವನ್ನೆಲ್ಲ ನಾವು ಸಂಕಲ್ಪ ಮಾಡಿ ನಾವು ಫಾಲೋ ಮಾಡಿದ್ರೆ ಅದನ್ನ ಅಧಿಶೀಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಓಕೆ, ನಾವು ನಿಬ್ಬಾಣದ ಗುರಿ ಇಟ್ಕೊಂಡು ನಾವು ಯಾವಾಗ ಈ ಪಂಚಶೀಲಗಳನ್ನ ಫಾಲೋ ಮಾಡ್ತೀವಿ ಅದು ಅಧಿಶೀಲ ಆಗುತ್ತೆ. ತುಂಬ ಸ್ಟ್ರಾಂಗ್ ಆಗಿ ನಮ್ಮಲ್ಲಿ ಇಂಪ್ಯಾಕ್ಟ್ ಮಾಡುತ್ತೆ ಅದು. ಓಕೆ, ಸೊ ನಾವು ಶೀಲಗಳನ್ನು ಎಷ್ಟು ಫಾಲೋ ಮಾಡ್ತೀವೋ ಅಷ್ಟು ಅದು ನಮ್ಮ ಜೊತೆ ಬರ್ತದೆ. ನೆಕ್ಸ್ಟ್ ಇದಕ್ಕೆ ನೀವೆಲ್ಲರೂ ಕೂಡ ಈಗ ಧಮ್ಮದಲ್ಲಿದ್ದೀರಾ, ಪಂಚಶೀಲಗಳನ್ನ ಫಾಲೋ ಮಾಡ್ತಾ ಇದ್ದೀರಾ, ಹಾಗೇನೆ ಬುದ್ಧ ಧಮ್ಮ ಸಂಘದ ಗುಣಗಳನ್ನು ಪ್ರತಿದಿನ ಪಠಣ ಮಾಡ್ತಾ ಇದ್ದೀರಾ. ಇವೆಲ್ಲ ಇದೆಯಲ್ಲ, ಇವು 100% ನಮ್ಮನ್ನ ಕೆಳಸ್ತರಕ್ಕೆ ತೆಗೆದುಕೊಂಡು ಹೋಗೋದಿಲ್ಲ. ಇವು ಮೇಲ್ಸ್ತರಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ಓಕೆ, ಕೆಳಸ್ತರಕ್ಕೆ ಹೋಗೋದಿಲ್ಲ. ಓಕೆ, ಹಾಗೆ ಮೂರನೇದು ಯಾವುದು? ಹಿರಿ.
ಹಿರಿ.
ಹಿರಿ ಅಂದ್ರೆ ನೈತಿಕ ನಾಚಿಕೆ. ಹಿರಿ ಒತ್ತಪ್ಪ ಎರಡು ಒಟ್ಟೊಟ್ಟಿಗೆ ಬರುತ್ತೆ. ನೈತಿಕ ನಾಚಿಕೆ, ನೈತಿಕ ಭಯ.
ಹಿರಿಯ ಭಯ.
ಏನಕ್ಕೆ ನಾಚಿಕೆ? ಕೆಟ್ಟದನ್ನ ಮಾಡ್ಲಿಕ್ಕೆ ನಮಗೆ ನಾಚಿಕೆ ಆಗ್ಬೇಕು. ಓಕೆ, ಹಾಗೇನೆ ಕೆಟ್ಟದನ್ನ ಮಾಡ್ಲಿಕ್ಕೆ ನಮಗೆ ಭಯ ಆಗ್ಬೇಕು. ಭಯ ಆಗತ್ತೆ ಅಲ್ವಾ?
ನೈತಿಕ ಭೀತಿ.
ಎಂಥ ವ್ಯಕ್ತಿ ಆದ್ರೂ ಒಂದು ಕೊಲೆ ಮಾಡ್ಬೇಕಾದ್ರೆ ಅವನ ಮನಸ್ಸಿನಲ್ಲಿ ಆ ಭಯ ಅನ್ನೋದು ಇದ್ದೇ ಇರುತ್ತೆ. ಭಗವಾನ್ ಬುದ್ಧರ ಧಮ್ಮ ಹೋದ ಮೇಲೆ 5,000 ವರ್ಷಗಳ ನಂತರ ಭಗವಾನ್ ಬುದ್ಧರ ಧಮ್ಮ ಇಲ್ಲ ಅಂತ ಅಂದ್ಬಿಟ್ಟು ಭಗವಾನ್ ಬುದ್ಧರು ಹೇಳಿದಾರಲ್ವಾ? 5,000 ವರ್ಷಗಳ ನಂತರ. ಆಗ ಲೋಕ ಹೇಗೆ ನಡೆಯುತ್ತೆ?
ಇದರಿಂದನೇ.
ಇವೆರಡರಿಂದ ನಡೀತಕ್ಕಂಥದ್ದು. ಇವೆರಡನ್ನ ಲೋಕಪಾಲಕ ಧಮ್ಮ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ ಭಗವಾನ್ ಬುದ್ಧರು. ಓಕೆ, ನೈತಿಕ ನಾಚಿಕೆ ಮತ್ತು ನೈತಿಕ ಭಯದ ಮೇಲೇನೆ ನೆಕ್ಸ್ಟ್ ಲೋಕ ನಡೀತಕ್ಕಂಥದ್ದು, ನೆಕ್ಸ್ಟ್ ಬುದ್ಧರ ಉದಯ ಆಗೋವರೆಗೂ ಕೂಡ.
ನೈತಿಕ ಭೀತಿ.
ಓಕೆ, ಅದು ಹಿರಿ ಒತ್ತಪ್ಪ. ಹಾಗೆ ನಾಲ್ಕನೇದು ಬಹುಸುತ. ಬಹುಸುತ ಅಂತಂದ್ರೆ
ಎಲ್ಲರೂ.
ಧಮ್ಮವನ್ನ ಕಾಲ ಕಾಲಕ್ಕೆ ನಾವು ಚರ್ಚೆ ಮಾಡ್ತಾ ಇರ್ಬೇಕು. ಚರ್ಚೆ ಮಾಡಿ ಅದರಲ್ಲಿ ನಾವು ಹೆಚ್ಚು ಪರಿಣಿತರಾಗಬೇಕು.
ಪರಿಣತರ.
ಓಕೆ, ಅದನ್ನ ಮತ್ತೆ ಮತ್ತೆ ಕೇಳಿಸ್ಕೊತಾ ಇರ್ಬೇಕು. ಓಕೆ, ಸುತ ಅಂತಂದ್ರೆ ಕೇಳಿಸ್ಕೊಳ್ತಕ್ಕಂಥದ್ದು. ಬಹುಸುತ ಅಂದ್ರೆ ಧಮ್ಮವನ್ನ ಪದೇ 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 ಕೇಳ್ತಾ ಇರ್ಬೇಕು. ಎಷ್ಟು ಸಲ ಕೇಳಿದ್ರು ಕೂಡ ಪದೇ ಪದೇ ಅದು ಹೊಸದಾಗಿ ಕೇಳಿಸುತ್ತೆ ನಮಗೆ ಅನ್ಸುತ್ತೆ, ಒಂದೊಂದು ರೀತಿಯಲ್ಲಿ ಅರ್ಥ ಆಗ್ತಾ ಹೋಗುತ್ತೆ. ಓಕೆ, ಎಷ್ಟು ಹೆಚ್ಚು ಹೆಚ್ಚು ಧಮ್ಮವನ್ನು ನಾವು ಕೇಳ್ತೀವೋ ಅಷ್ಟು ನಾವು ಸರಿಯಾದ ಮಾರ್ಗದಲ್ಲಿ ನಡಿತೀವಿ. ಓಕೆ, ಅದು ಇನ್ನೊಂದು treasure. Okay, wealth, noble wealth. ಇವೆಲ್ಲ ಯಾರು ಕದಿಯಕ್ಕಾಗಲ್ಲ ಅಲ್ವಾ? ಯಾರು ಕದೀಲಿಕ್ಕಾಗುತ್ತಾ ಇದನ್ನ ನಿಮ್ಮಿಂದ? ಹಿರಿ, ಒತ್ತಪ್ಪ, ಶೀಲ, ಶ್ರದ್ಧೆ, ಬಹುಸುತ, ಇದನ್ನ ಯಾರು ಕದಿಯೋದಿಕ್ಕೆ ಸಾಧ್ಯ ಇಲ್ಲ.
ನೈತಿಕ
ಆರನೇದು ತ್ಯಾಗ. ತ್ಯಾಗ ಅಂದ್ರೆ ತ್ಯಾಗ.
ತ್ಯಾಗ.
ಓಕೆ, ತ್ಯಾಗದ ಗುಣವನ್ನ ನಾವು ಎಷ್ಟು ಹೆಚ್ಚು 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 ಕಲ್ಟಿವೇಟ್ ಮಾಡ್ತೀವೋ ಅಷ್ಟು ನಮ್ಮಲ್ಲಿ ಈ ಅಹಂಕಾರ ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಹೋಗ್ತದೆ.
ಓಕೆ, ನಮ್ಮಲ್ಲಿರ್ತಕ್ಕಂಥ ಅಹಂಕಾರವನ್ನು ನಾವು ಕಡಿಮೆ ಮಾಡಬೇಕು ಅಂತಂದರೆ ತ್ಯಾಗವನ್ನು ನಾವು, ಉದಾರತೆಯನ್ನು, ತ್ಯಾಗವನ್ನು ನಾವು ಕಲ್ಟಿವೇಟ್ ಮಾಡ್ತಾ ಹೋಗ್ಬೇಕು. ಓಕೆ, ಇದರಲ್ಲಿ ಯಾರ್ದಾರು ಯಾವ್ದಾದ್ರು ಒಂದು ಧರ್ಮಕ್ಕೆ, ಒಂದು ಜನಕ್ಕೆ ಅಥವಾ ಒಂದು ಪಂಗಡಕ್ಕೆ ಸೀಮಿತವಾಗಿರ್ತಕ್ಕಂಥದ್ದು ಏನಾದ್ರು ಇದೆಯಾ? ಇದು ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಯಾರು ಬೇಕಾದ್ರೂ ಕೂಡ ಓಪನ್ ಆಗಿ ಫಾಲೋ ಒಪ್ಕೊಳ್ತಕ್ಕಂಥದ್ದು ಮತ್ತು ಫಾಲೋ ಮಾಡೋಕ್ಕೆ ಬೇಸಿಕ್ಸ್ ಇವೆಲ್ಲ ಬೇಸಿಕಲಿ ಮಾಡಬೇಕಾಗಿರ್ತಕ್ಕಂತಹ ಕೆಲಸಗಳು ಅಲ್ವಾ? ಇವುಗಳನ್ನು ಯಾರೂ ಕೂಡ ಕದಿಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಪ್ರಜ್ಞೆ ಕೊನೆಯದು. ಯಾವುದ್ರ ಬಗ್ಗೆ ಪ್ರಜ್ಞೆ? ಉದಯಭಯ ಜ್ಞಾನ ಅಂತಂದ್ರೆ ಯಾವ್ಯಾವುದು ಉದಯಿಸುತ್ತೋ ಆರಿಜಿನ್ ಆಗುತ್ತೋ ಅದು ನಾಶ ಆಗೇ ಆಗುತ್ತೆ, ಹೌದಾ ಅಲ್ವೋ? ಇದ್ರ ಬಗ್ಗೆ ಅಲ್ಪ ಸ್ವಲ್ಪ ಜ್ಞಾನ ಇದ್ರೂ ಕೂಡ ಅದನ್ನ ನಾವು ಹೆಚ್ಚು ಹೆಚ್ಚು ಬೆಳೆಸ್ತಾ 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 ನಾವು ಪ್ರಜ್ಞೆಯೆಡೆಗೆ ಹೋಗ್ಬೋದು. ಇವನ್ನ ಯಾರು ಕೂಡ ಕದಲಿಕ್ಕಾಗೋದಿಲ್ಲ ಅಲ್ವಾ? ಇವುಗಳನ್ನ ಈ ಧನ, ಈ ಆಸ್ತಿ ಏನಿದೆಯಲ್ಲ, ಇದು ಭಗವಾನ್ ಬುದ್ಧರ ಆಸ್ತಿ. ಓಕೆ, ಇದನ್ನ ನಾನು ರಾಹುಲನಿಗೆ
ದಾನ ಮಾಡಿ
ಕೊಟ್ಟಿದ್ದು. ಅವರ ಆಸ್ತಿ ಏನಿದೆಯಲ್ಲ ಇದನ್ನ ರಾಹುಲನ್ಗೆ, ಮಗನಿಗೆ ಪಿತ್ರಾರ್ಜಿತ ಆಸ್ತಿ ಏನು ಕೇಳಿದ್ನಲ್ಲ ಅದನ್ನ ಕೊಟ್ಟದ್ದು.
ಕೊಟ್ಟಿದ್ದೀನಿ.
ಓಕೆ, ಈ ಶ್ರದ್ಧೆಯನ್ನ ಅಲ್ಲೇ ಹೇಳಿದ್ನಲ್ಲ, ಬೆಲೆ ಬಾಳ್ತಕ್ಕಂತಹ ಕಲ್ಲುಗಳಿಗೆ ಹೋಲಿಕೆ ಮಾಡ್ತಾರೆ. ಅದೇ ರೀತಿ ಶೀಲಧನವನ್ನ ಈ ಮುತ್ತುಗಳಿಗೆ ಹೋಲಿಕೆ ಮಾಡ್ತಾರೆ. ಮತ್ತೆ ಹಿದಿಯನ್ನ ಬೆಳ್ಳಿಗೆ ಹೋಲಿಕೆ ಮಾಡ್ತಾರೆ. ಒತ್ತಪ್ಪನ್ನ ಚಿನ್ನಕ್ಕೆ ಹೋಲಿಕೆ ಮಾಡ್ತಾರೆ, ನೈತಿಕ ಭಯ. ಮತ್ತೆ ಭೂಸುತವನ್ನ ಹವಳಗಳಿಗೆ ಹೋಲಿಕೆ ಮಾಡ್ತಾರೆ. ಮತ್ತೆ ತ್ಯಾಗವನ್ನ ಈ ಮಣಿಗಳಿಗೆ, ಮಣಿಗಳ ಹಾರ ಬರ್ತದಲ್ಲ, ಅವುಗಳಿಗೆ ಹೋಲಿಕೆ ಮಾಡ್ತಾರೆ.
ಪರ್ಲ್ಸ್
ಪ್ರಜ್ಞೆಯನ್ನ ವಜ್ರಕ್ಕೆ ಹೋಲಿಕೆ ಮಾಡ್ತಾರೆ ಭಗವಾನ್ ಬುದ್ಧರು, ಡೈಮಂಡ್ಗೆ. ಓಕೆ, ಇವಿಷ್ಟು ಕೂಡ ನಾವು ಬೆಳೆಸ್ಕೊಳ್ಬೇಕಾಗಿರ್ತಕ್ಕಂತಹ ಮತ್ತೆ ಗಳಿಸ್ಕೊಳ್ಬೇಕಾಗಿರ್ತಕ್ಕಂತಹ ಸಂಪತ್ತು.
ಅಮೂಲ್ಯ.
ಈ ಸಂಪತ್ತುಗಳನ್ನ ನಾವು ಗಳಿಸಿದ್ರೆ ಇದು ಯಾರನ್ನೂ ಕೂಡ ಕದಿಯೋದಿಲ್ಲ, ಕದಿಯಕ್ಕೆ ಸಾಧ್ಯನೂ ಇಲ್ಲ. ಆದರೆ ಇದು 100% ನಿಮ್ಮ ಜೊತೆಗೆ ಬರ್ತದೆ. ಓಕೆ, ನಿಮ್ಮನ್ನ ಧಮ್ಮದಲ್ಲೇ ನೆಕ್ಸ್ಟ್ ಜನ್ಮದಲ್ಲೂ ಕೂಡ ನೀವು ಧಮ್ಮದ ಮಾರ್ಗದಲ್ಲೇ ಇರ್ತೀರ.
ಪ್ರಾಸೆಸ್
ಅದೇ ರೀತಿ ಎಲ್ಲಿವರೆಗೆ ಬೋಧಿ ಸಿಗಲ್ವೋ ಅಲ್ಲಿವರೆಗೂ ಕೂಡ ಇದು ನಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾ ಹೋಗುತ್ತೆ.
ಜೊತೆಗೆ
ಓಕೆ, ಇವು ನೋಬಲ್ ವೆಲ್ತ್ಸ್ 7 ಎಂತ ಹೇಳ್ತಾರೆ, ಅಮೂಲ್ಯವಾದಂತಹ
ಅಮೂಲ್ಯವಾದಂಥ gems, the
ಸಂಪತ್ತು.
ಸಂಪತ್ತು.
treasure of Dhamma.
ನಾವು ಏನನ್ನ ಪಡ್ಕೋಬೇಕು, ಗಳಿಸ್ಕೊಳ್ಬೇಕು, ಈ ಗಳಿಕೆಗಳನ್ನ ಭಗವಾನ್ ಬುದ್ಧರು ಹೇಳ್ತಾರೆ.
Treasure ಅದು
ಇದನ್ನ ಕೇಳಿದ ನಂತರ ನಮ್ಮ ಶುದ್ಧೋಧನಂಗೆ ಅರಿವಾಗುತ್ತೆ. ಅದಾದ್ಮೇಲೆ ನಂದ ಅಂತಕ್ಕಂತಹ ಇನ್ನೊಬ್ಬ ರಾಜ್ಕುಮಾರನ್ಗೆ ಅವರು ಬಿಕ್ಕು ಮಾಡ್ಬಿಡ್ತಾರೆ. ಆಗ ಅವನು ಇನ್ನೊಂದು ವರಹನ್ನ ಕೇಳ್ಕೊಂಡಿರ್ತಾರೆ. ಯಾರು? ಶುದ್ಧೋಧನ.
ತಂದೆ ತಾಯಿ.
ನೆಕ್ಸ್ಟ್ ಟೈಮ್ ನೀವು ಯಾರಿಗಾದ್ರೂ ಬಿಕ್ಕುನ ಮಾಡ್ಬೇಕು ಅಂತಂದ್ರೆ ತಂದೆ ತಾಯಿ ಪರ್ಮಿಷನ್ ಕೇಳಿ ಮಾಡ್ಬೇಕು
ದೀಕ್ಷೆ.
ಪರ್ಮಿಷನ್ ತಗೊಳ್ಳಿ.
ಅಂತ ಅಂದ್ಬಿಟ್ಟು ಅದಕ್ಕೆ ಅಸ್ತು ಹೇಳಿರ್ತಾರೆ. ಓಕೆ, ಇದು ಇವತ್ತಿನ ಧಮ್ಮ. ಇವತ್ತು ಅದೇ ಸ್ವಲ್ಪ ಧ್ಯಾನವನ್ನು ಜಾಸ್ತಿ ಮಾಡಿದ್ವಿ, ಹಾಗಾಗಿ ನಾನು ಶಾರ್ಟಾಗಿ ಮುಗಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಏನಾದರೂ ಧಮ್ಮದ ಬಗ್ಗೆ ಅನುಮಾನಗಳಿದ್ದರೆ ಕೇಳ್ಬೋದು.
ಸರ್.